ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ ಯಾವ ನಮಗೆ ಈಗ ನೋಡಿ, ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಅಕ್ಟೋಬರ್ ನಾಲ್ಕನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿಗಳ ಫಲಗಳು ತಿಳ್ಕೊಳ್ಳೋಣ. ಇದಕ್ಕೆ ಮುಂಚೆ ಮುಹೂರ್ತ ಭಾಗ, ಮುಹೂರ್ತ ಭಾಗ ಯಾವ ಥರ ಇದೆ ಅಂತ ನೋಡೋಣ. ನೋಡಿ, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸಪ್ತಮಿ ಬರುತ್ತೆ, ಸೋಮವಾರ ಮೂಲ ನಕ್ಷತ್ರ. ಮೂಲ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಬರುತ್ತೆ, ಅನುಕೂಲಕರವಾಗಿದೆ ಯಾವ ನಕ್ಷತ್ರ ಅಂದರೆ ಅವರು ಶುಭ ಕಾರ್ಯಗಳು ಮಾಡ್ಕೋಬೋದು. ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ, ರೇವತಿ ಈ ನಕ್ಷತ್ರಗಳು ಶುಭ ಕಾರ್ಯಗಳು ಸೋಮವಾರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಮಾಡ್ಕೋಬೋದು. ಅಕ್ಟೋಬರ್ ಎರಡು ವಿಜಯದಶಮಿ, ಎಲ್ಲರೂ ಪ್ರತಿಯೊಬ್ಬರೂ ಶುಭ ಕಾರ್ಯ ಅಂತ ಅಂಥ ದಿವಸದಲ್ಲಿ ಸ್ಟಾರ್ಟ್ ಮಾಡ್ಬೋದು. ಅದಕ್ಕೇನು ಈ ನಕ್ಷತ್ರ ಆ ನಕ್ಷತ್ರ ನೋಡೋ ಅವಕಾಶನೇ ಇಲ್ಲ. ವಿಜಯದಶಮಿ ಅತ್ಯುತ್ತಮವಾಗಿದೆ, ಯಾರು ಬೇಕಾದ್ರೂ ಶುಭ ಕಾರ್ಯಗಳು ಪ್ರಾರಂಭಿಸ್ಬೋದು. ನಂತರ ನಿಮಗೆ ಗುರುವಾರ ಬೀಳುತ್ತೆ ವಿಜಯದಶಮಿ, ಅವಾಗ ಯಾರು ಬೇಕಾದ್ರೂ ಶುಭ ಕಾರ್ಯಗಳು ಪ್ರಾರಂಭ ಮಾಡಿ ಅದು ವಿಜಯನೇ ಸಿಗುತ್ತೆ ನಿಮಗೆ. ನಂತರ ನಿಮಗೆ ಅಕ್ಟೋಬರ್ ಮೂರು ಏಕಾದಶಿ ಬರುತ್ತೆ, ಶ್ರವಣ ನಕ್ಷತ್ರ ನಮಗೆ ಶುಕ್ರವಾರ. ಸೊ ನಿಮಗೆ ಶ್ರವಣ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರಗಳು ಕಂಪ್ಯಾಟಬಿಲಿಟಿ ಅಂದರೆ ಶುಭ ಕಾರ್ಯಗಳು ಮಾಡ್ಕೋಬೋದು. ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರಗಳದವರು ಖಂಡಿತ ಶುಭ ಕಾರ್ಯಗಳು ಮಾಡ್ಬೋದು. ಇದು ಮುಹೂರ್ತ ಭಾಗ. ಎಲ್ಲ ನಕ್ಷತ್ರದವ್ರಿಗೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಅಂತ. ನಂತರ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ಬರೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ವಾರದಲ್ಲಿ ಚಂದ್ರ ಎಲ್ಲಿ ಸಂಚಾರ ಮಾಡ್ತೇನೆ ನೋಡೋಣ. ಒಂದು ಭಾಗ್ಯದಲ್ಲಿ ಒಂದೆರಡು ಮೂರು ದಿನ ಫಸ್ಟು, ಆಮೇಲೆ ಕರ್ಮಸ್ಥಾನದಲ್ಲಿ. ಭಾಗ್ಯದಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ಸ್ವಲ್ಪ ನಿಮಗೆ ಒತ್ತಡಗಳಿರುತ್ತೆ. ಭಾಗ್ಯದಲ್ಲಿ ಚಂದ್ರ ಫೈರ್ ಅಂದರೆ ನೋಡಿ, ಚಂದ್ರ ಯಾವ ಅಗ್ನಿತತ್ವ ರಾಶಿಯಲ್ಲಿ ಧನುರಾಶಿಯಲ್ಲಿ ಸಂಚಾರ ಮಾಡುತ್ತೋ ಸ್ವಲ್ಪ ಒತ್ತಡಗಳಿರುತ್ತೆ ಕೆಲಸದಲ್ಲಿ. ನೀವು ಅಂದ್ಕೊಂಡಿದ್ದ ಕೆಲಸ ಬೇಗ ಆಗ್ತಾರಲ್ಲ, ಕೋಪ ಬೇಗ ಬರ್ತಾ ಇರುತ್ತೆ, ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಬಟ್ ವಾರ ಅಂತ್ಯದಲ್ಲಿ ತುಂಬ ಚೆನ್ನಾಗಿದೆ. ವಾರಾಂತ್ಯದಲ್ಲಿ ಯಾವ ಕರ್ಮಸ್ಥಾನಕ್ಕೆ ಹೋಗುತ್ತೋ ತನ್ನ ರಾಶಿನಿ ಚಂದ್ರ ನೋಡೋದ್ರಿಂದ ಸುಗಮ, ಶಾಂತಿ, ಕೆಲಸನೂ ಆರಾಮಾಗಿ ನಡೆಯುತ್ತೆ. ಸೊ ಅಂತ ಒತ್ತಡ ಚಂದ್ರನಿಂದ ಇರಲ್ಲ. ಈಗ ನಂತರ ಮೇಷರಾಶಿಯವರಿಗೆ ಪಂಚಮದಲ್ಲಿ ಶುಕ್ರ ಕೇತು ಯುತಿ ಆಗ್ತಿದೆ. ಪ್ರೀತಿ ಪ್ರೇಮದಲ್ಲಿ ನಿರಾಸೆ ಆಗೋ ಚಾನ್ಸಸ್ ಇರುತ್ತೆ. ಕೇತು ಜೊತೆ ಶುಕ್ರ ಸೇರ್ಕೊತು. ಹಣಕಾಸು ವಿಷಯದಲ್ಲಿ ನಿನ್ನ ನಿಲ್ಲುವಂಥ ಚಾನ್ಸಸ್ ಇರುತ್ತೆ, ಕೆಲಸ ಕಾರ್ಯಗಳಲ್ಲಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಶುಕ್ರ ಮತ್ತು ಕೇತುಗೆ ಶಾಂತಿ ಅಗತ್ಯ. ಅಥವಾ ಸ್ವಲ್ಪ ನಿಧಾನ. ಈ ವಾರ ಒಂದು ಕಾದ್ಬಿಟ್ರೆ ಈ ವಾರದಲ್ಲಿ ಹೆಚ್ಚಿನ ಹೂಡಿಕೆ, ಹೆಚ್ಚಿನ ಹೆಚ್ಚಿನ ಇನ್ವೆಸ್ಟ್ಮೆಂಟನ್ನು ಅವಾಯ್ಡ್ ಮಾಡಿ. ಪ್ರೀತಿ ಪ್ರೇಮದ ವಿಷಯದಲ್ಲಿ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ ಅಥವಾ ಪ್ರಯತ್ನಗಳು ಜಾಸ್ತಿ ಮಾಡ್ಕೋಬೇಡಿ. ಈ ವಾರನ ಸ್ವಲ್ಪ ಫ್ರೀಡಮ್ ಕೊಟ್ಬಿಡಿ.
ಮಾತುಕತೆ ಕಡಿಮೆ ಇಟ್ಕೊಳ್ಳಿ. ಯಾಕಂದರೆ ಈಗ ನೋಡಿ, ಕೇ ಶುಕ್ರ ಕೇತು ಯುತಿ ಆದಾಗ ಅದು ಕಟ್ಟು ಮಾಡುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಈ ವಾರದಲ್ಲಿ ಮಾತುಕತೆ ಕಡಿಮೆ ಇಟ್ಕೊಂಡಷ್ಟು ಸಾಮರಸ್ಯ ಮುಂಬರುವ ದಿನಗಳು ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಕೋಪತಾಪದಲ್ಲಿ ಮಾತಾಡಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ನಂತರ ನಿಮಗೆ ಆರನೇ ಮನೆಯಲ್ಲಿ ರವಿ ಬುಧ ಕಾಂಬಿನೇಷನ್ ನೋಡಿ, ಮೂರನೇ ಮನೆಯ ಅಧಿಪತಿ ಆರರಲ್ಲಿ ಬುಧ ಸ್ವಸ್ಥಾನದಲ್ಲಿದೆ. ಮಾತುಕತೆಯಲ್ಲಿ ಜಯ, ವಿದ್ಯಾಭ್ಯಾಸ ವಿದ್ಯಾಭ್ಯಾಸಕ್ಕೆ ಜಯ, ಎಜುಕೇಷನ್ ಸೆಕ್ಟ್ರು, ಕಮ್ಯುನಿಕೇಷನ್ ಸೆಕ್ಟ್ರು ಅಥವಾ ಎಂಟರ್ಟೈನ್ಮೆಂಟ್ ಸೆಕ್ಟ್ರು, ಈ ಫೀಲ್ಡಲ್ಲಿ ಇರೋರು ಎಲ್ಲರಿಗೂ ತುಂಬ ಅತ್ಯುತ್ತಮವಾಗಿದೆ, ಚೆನ್ನಾಗಿದೆ ಅಂತ ಹೇಳ್ಬೋದು. ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ. ಸೂರ್ಯ ಕೂಡ ಆರನೇ ಮನೆಯಲ್ಲಿ ಇರೋದ್ರಿಂದ ಅಧಿಕಾರಿಗಳಿಂದ ಅಪ್ರಿಷಿಯೇಷನ್ ಸಿಗುತ್ತೆ, ಬಾಸಿಂದ ಅಪ್ರಿಷಿಯೇಷನ್ ಸಿಗುತ್ತೆ, ತಂದೆ ಆಶೀರ್ವಾದ ಸಿಗುತ್ತೆ, ಧೈರ್ಯ ಸಿಗುತ್ತೆ. ಸೊ ಸೂರ್ಯ ನಿಮಗೆ ಅತ್ಯುತ್ತಮ ಪೊಸಿಷನ್ ಇದೆ ಅಂತಲೇ ಹೇಳ್ಬೋದು. ನಂತರ ನಮಗೆ ನೋಡಿ, ಸೂರ್ಯ ಆಯಿತು, ಬುಧ ಆಯಿತು, ಆರನೇ ಮನೆ ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ. ಏಳನೇ ಮನೆಯಲ್ಲಿ ಕುಜ ಸ್ವಸ್ಥಾನ, ಅಂದರೆ ಸಾರಿ ಏಳನೇ ಮನೆಯಲ್ಲಿ ಕುಜ ನಿಮ್ಮ ಸ್ವಂತ ರಾಶಿ ನೋಡುತ್ತೆ. ವ್ಯಾಪಾರ ವ್ಯವಹಾರ, ಮನೆ, ಭೂಮಿ, ವಾಹನ ಇದಕ್ಕೆ ಚೆನ್ನಾಗಿದೆ. ಬಟ್ ಕೋಪನೂ ಜಾಸ್ತಿ ಬೇಗ ಕೊಡುತ್ತೆ. ಯಾಕಂದ್ರೆ ನಿಮ್ ನಿಮ್ಮದು ಅಗ್ನಿತತ್ವ, ಕುಜ ನಿಮ್ಮ ರಾಶಿ ಸ್ವಂತ. ಸ್ವಲ್ಪ ಕೋಪ ತಾಪಗಳನ್ನ ಕಂಟ್ರೋಲ್ ಮಾಡಿದ್ರೆ ಈ ಕುಜನಿಂದ ಲಾಭ ತುಂಬ ಚೆನ್ನಾಗಿದೆ. ರಾಹುನು ಹನ್ನೊಂದನೇ ಮನೆ ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ. ಶನಿ ವಕ್ರಿ ಆಗಿರೋದ್ರಿಂದ ಸಾಡೆ ಸಾತಿದ್ದು ಅಂತ ಅಂತ ಪ್ರಭಾವ ಬೀಳ್ತಾ ಇಲ್ಲ. ಗುರು ಕೂಡ ನಿಮಗೆ ಸಂಚಾರ ಮೂರನೇ ಮನೆ ಮಾಡ್ತಾ ಇರೋದ್ರಿಂದ ಪ್ರಯತ್ನಗಳಲ್ಲಿ ಲಾಭ ಚೆನ್ನಾಗಿದೆ, ಭಾಗ್ಯದ ದೃಷ್ಟಿ ಬಿದ್ದಿದೆ. ಓವರ್ ಆಲ್ ಆಗಿ ಈ ವಾರದಲ್ಲಿ ಮೇಷರಾಶಿಯವರಿಗೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಶುಕ್ರ ಶಾಂತಿ ಅಗತ್ಯ. ಶುಕ್ರಂಗೋಸ್ಕರ ಈ ನೋಡಿ, ಇದೇ ವಾರ ವಿಜಯದಶಮಿ ಬರ್ತಾ ಇದೆ, ಚೆನ್ನಾಗಿ ಆಚರಿಸಿ. ಈಗ ದುರ್ಗಾದೇವಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ವಿಜಯದಶಮಿ ಚೆನ್ನಾಗಿ ಆಚರಿಸಿ, ಆಯುಧ ಪೂಜೆ ಚೆನ್ನಾಗಿ ಮಾಡಿ. ಸೊ ಇದರಿಂದ ನಿಮಗೆ ಖಂಡಿತ ಲಾಭ ಸಿಗುತ್ತೆ, ಪರಿಹಾರನೂ ಆಗುತ್ತೆ. ಉದ್ದಿನ ಬೇಳೆ ದಾನ ಕೊಡಿ, ಉದ್ದಿನ ವಡೆ ಸ್ನೇಹಿತರು ಕೊಡಿಸಿ, ಇದರಿಂದ ಕೂಡ ಪರಿಹಾರ ಆಗುತ್ತೆ. ಮೇಷರಾಶಿಯವರಿಗೆ ಮಿಶ್ರ ಫಲ ಅಂತ ಇಲ್ಲ, ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ವೃಷಭ ರಾಶಿ. ವೃಷಭ ರಾಶಿಗೆ ಗುರು ಎರಡನೇ ಮನೆ ಸಂಚಾರ, ನಾಲ್ಕನೇ ಮನೆಯಲ್ಲಿ ಶುಕ್ರ ಕೇತು. ನೋಡಿ, ಸುಖಸ್ಥಾನದಲ್ಲಿ ಶುಕ್ರ ಕೇತು ಇರೋದ್ರಿಂದ ತಾಯಿಗೆ ಹಾರ್ಮೋನಲ್ ಇಶ್ಯೂಸ್ ಬರುವಂಥ ಚಾನ್ಸಸ್ ಇರುತ್ತೆ. ನಮಗೆ ಇಲ್ಲಿ ಬ್ಲಡ್ಡಲ್ಲಿ ಕೊಲೆಸ್ಟ್ರಾಲ್ ಸೇರ್ಕೊಳೋದು, ಶುಕ್ರ ಮತ್ತು ಕೇತು ಕಾಂಬಿನೇಷನ್ ಆಯಿತು. ವಾಹನ ಅಥವಾ ಮನೆ ಕಟ್ತಾ, ವಾಹನದಲ್ಲಿ ಎಚ್ಚರಿಕೆ ವಹಿಸಬೇಕು. ಮನೆ ಕಟ್ತಾ ಇದ್ರೆ ಸ್ವಲ್ಪ ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ಅನ್ನೆಸೆಸರಿ ಮನೆಯಲ್ಲಿ ಖರ್ಚು ಬರುವಂಥ ಚಾನ್ಸ್ ಇರುತ್ತೆ. ಇಂಟೀರಿಯರ್ ಮಾಡಿ ಎಕ್ಸ್ಟ್ರಾ ಖರ್ಚು ಮಾಡ್ಕೊಂಡ್ಬಿಡೋದು, ವಾಹನಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿ ಅದಕ್ಕೆ ಎಕ್ಸ್ಟ್ರಾ ಖರ್ಚುಗಳು ಮಾಡ್ಕೊಳೋದು, ಇಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ವೃಷಭ ರಾಶಿಯವರಿಗೆ. ಸೊ ಸುಖಸ್ಥಾನದಲ್ಲಿ ಶುಕ್ರ ಕೇತು ಇರೋದ್ರಿಂದ ನೋಡಿ, ನಾಲ್ಕನೇ ಮನೆಯಲ್ಲಿ ಶುಕ್ರ ಮತ್ತು ಕೇತು ಸಿಂಹರಾಶಿಯಲ್ಲಿ ಅತ್ತೆ ಸೊಸೆಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಅವಕಾಶಗಳು ಕಡಿಮೆ ಮಾಡ್ಕೊಳ್ಳಿ, ವಾಗ್ವಾದಕ್ಕೆ ಸಿಗಾಕೊಳ್ಳದಿರೋಂಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ನೋಡಿ, ತುಲಾ ಪಂಚಮದಲ್ಲಿ ಬುಧ ಮತ್ತು ರವಿ ಇದೆ. ಪಂಚಮದಲ್ಲಿ ಬುಧ ಇದ್ದರೆ ಎಜು ಹೈಯರ್ ಎಜುಕೇಷನ್ಗೆ ನಿಧಾನ ಮಾಡಿಬಿಡುತ್ತೆ, ಕಮ್ಯುನಿಕೇಷನಲ್ಲಿ ತೊಂದರೆ ಕೊಡುತ್ತೆ.
ಪ್ರೀತಿ ಪ್ರೇಮದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೊಡುತ್ತೆ ಬುಧ ಪಂಚಮದಲ್ಲಿದ್ದರೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಇನ್ನು ರವಿ ಮಿಶ್ರ ಫಲ ಕೊಡುತ್ತೆ, ಸಾಧಾರಣ ಫಲ ಕೊಡುತ್ತೆ ಪಂಚಮದಲ್ಲಿದ್ದರೆ ರವಿ. ಆರನೇ ಮನೆಗೆ ಹೋಗ್ತೀರಾ ನೆಕ್ಸ್ಟು. ವೃಷಭ ರಾಶಿಯವರಿಗೆ ಆರನೇ ಮನೆಯಲ್ಲಿ ಕುಜ ಧೈರ್ಯ ಕೊಡುತ್ತೆ, ಸ್ಥೈರ್ಯ ಕೊಡುತ್ತೆ, ಭೂಮಿಯಿಂದ ಲಾಭ ಕೊಡುತ್ತೆ, ಶತ್ರುಗಳ ಮೇಲೆ ವಿಜಯ ಕೊಡುತ್ತೆ. ಕುಜ ಆರನೇ ಮನೆಯಲ್ಲಿ ಉತ್ತಮ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಕರ್ಮಸ್ಥಾನದಲ್ಲಿ ರಾಹು ಕೂಡ ಒಳ್ಳೆ ಪೊಸಿಷನ್ನು, ಶನಿ ಹನ್ನೊಂದನೇ ಮನೆಯಲ್ಲಿ ಕೂಡ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಓವರ್ ಆಲ್ ಆಗಿ ತಗೊಂಡಾಗ ನಿಮಗೆ ಶುಕ್ರ ಕೇತು ಪರಿಹಾರ ಅಗತ್ಯ. ಕೇತುಗೆ ಬೀದಿನಾಯಿ ಆಹಾರ ಕೊಡೋದು, ಗಣೇಶನ ಆರಾಧನೆ ಮಾಡೋದು, ಇದರಿಂದ ಲಾಭ ಸಿಗುತ್ತೆ. ಶುಕ್ರನಿಗೆ ಹಬ್ಬಗಳನ್ನ ಆಚರಿಸಿ ದುರ್ಗಾ ಅಷ್ಟೋತ್ತರಗಳು ಹೇಳ್ಕೊಳ್ಳಿ, ಉದ್ದ ಉದ್ದಿನ ಬೆಳೆ ದಾನ ಕೊಡೋದ್ರಿಂದ ಕೂಡ ಪರಿಹಾರಗಳಾಗುತ್ತೆ. ಸೊ ಮಿಶ್ರ ಫಲ ಅಂತ ಹೇಳ್ಬೋದು ವೃಷಭ ರಾಶಿಯವರಿಗೆ, ಒಳ್ಳೆಯದಾಗಲಿ. ಇನ್ನು ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಶುಕ್ರ ಕೇತು ಯುತಿ. ಕೇತು ಏನೋ ಮೂರನೇ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ಶುಕ್ರನು ಇಂಡಿವಿಜುವಲ್ ಚೆನ್ನಾಗಿ ಕೊಡುತ್ತೆ. ಬಟ್ ಶುಕ್ರ ಕೇತು ಕಾಂಬಿನೇಷನ್ ಏನಾಗ್ತಿದೆ ಇಲ್ಲಿ, ಮಾತುಕತೆಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೊಡೋದು ಅಂದ್ರೆ ಮಾತುಕತೆ ಕಟ್ಟಾಗೋದು. ಸ್ವಲ್ಪ ನೀವು ಏನಾಗುತ್ತೆ, ಸ್ವಲ್ಪ ಒಂದು ವಾರ ಹತ್ತು ದಿವಸ ಮಾತುಕತೆ ನಿಲ್ಲೋ ಅಂತ ಚಾನ್ಸಸ್ ಇರುತ್ತೆ. ಯಾವಾಗ ಶುಕ್ರ ಕೇತು ಒಂದೇ ಡಿಗ್ರಿ ಹತ್ತತ್ರ ಬರುತ್ತೋ ಈ ವಾರ ಅಥವಾ ಮುಂದಿನ ವಾರ, ಆವಾಗ ಕಮ್ಯುನಿಕೇಶನ್ ಗ್ಯಾಪ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಎಕ್ಸಾಂಪಲ್ಲು, ಅಣ್ತಮ್ಮ ಅಕ್ಕಂಗಿರ ಜೊತೆ ಮಾತುಕತೆ ಕಡಿಮೆ ಆಗ್ಬಿಡುತ್ತೆ. ಮೂರನೇ ಮನೆ ಏನಾಗುತ್ತೆ, ಅಕ್ಕಂಗಿರಾಗ್ತಾರೆ. ಸೊ ಆ ಮೂರನೇ ಮನೆ ಕಮ್ಯುನಿಕೇಶನ್ ಆಗುತ್ತೆ, ಅಕ್ಕಂಗಿರ ಜೊತೆ ಮಾತುಕತೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಶುಕ್ರ ಶಾಂತಿ, ಕೇತು ಶಾಂತಿ ಅಗತ್ಯ. ಇನ್ನು ನಾಲ್ಕನೇ ಮನೆಯಲ್ಲಿ ರವಿ ಬುಧ ಇದೆ. ನಾಲ್ಕರಲ್ಲಿ ಬುಧ ಎಜುಕೇಷನ್ಗೆ ಅತ್ಯುತ್ತಮವಾಗಿದೆ, ಸ್ವಸ್ಥಾನದಲ್ಲಿದೆ. ಸೊ ವಾಹನಕ್ಕೆ, ಪ್ರಾಪರ್ಟಿಗೆ, ಕಮರ್ಷಿಯಲ್ಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ. ರವಿ ಕೂಡ ನಾಲ್ಕನೇ ಮನೆಯಲ್ಲಿ ಸಾಧಾರಣ ಫಲನೆ ಕೊಡುತ್ತೆ, ನೆಗೆಟಿವ್ ಏನಿಲ್ಲ. ಇನ್ನು ಪಂಚಮದಲ್ಲಿ ಕುಜ ಎಜುಕೇಷನ್ ಚೆನ್ನಾಗಿದೆ, ಟೆಕ್ನಿಕಲ್ ಎಜುಕೇಷನ್ ಚೆನ್ನಾಗಿದೆ. ವ್ಯಾಪಾರ ವ್ಯವಹಾರಕ್ಕೆ ಮಿಶ್ರ ಫಲ. ಸೊ ಕುಜನಿಂದಲೂ ನಮಗೆ ನೆಗೆಟಿವ್ ಜಾಸ್ತಿ ಇಲ್ಲ. ಓವರ್ ಆಲ್ ಆಗಿ ತೊಗೊಂಡ್ರೆ ನಮಗೆ ಮಿಥುನ ರಾಶಿಯವರಿಗೆ ಚೆನ್ನಾಗಿದೆ ಅಂತ ಅಂತಲೇ ಹೇಳ್ಬೋದು. ಶುಕ್ರ ಕೇತು ಪರಿಹಾರ ಅಗತ್ಯ ಇದೆ. ಭಾಗ್ಯದಲ್ಲಿ ರಾಹು ಮಿಶ್ರ ಫಲ ಸಿಗುತ್ತೆ. ಫಾರಿನ್ಗೆ ಹೋಗೋಕ್ಕೆ ಚೆನ್ನಾಗಿದೆ, ದೂರ ಪ್ರಯಾಣಕ್ಕೆ ಚೆನ್ನಾಗಿದೆ. ಆದರೆ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಸೊ ರಾಹು ಪರಿಹಾರನೂ ಅಗತ್ಯ ಇದೆ. ನಿಮಗೆ ಮಿಶ್ರ ಫಲ ಈ ವಾರದಲ್ಲಿ ಅಂತ ಹೇಳ್ಬೋದು, ಒಳ್ಳೆಯದಾಗಲಿ. ನೋಡಿ, ಮಿಥುನ ರಾಶಿಯವರಿಗೆ ಚಂದ್ರ ಸಂಚಾರ ನೋಡೋಣ. ಮಿಥುನ ರಾಶಿಯವರಿಗೆ ಚಂದ್ರ ಸಪ್ತಮ ಮತ್ತು ಅಷ್ಟಮದಲ್ಲಿ ಸಂಚಾರ. ನಮಗೆ ಚಂದ್ರ ಯಾವಾಗ ಸಪ್ತಮದಲ್ಲಿ ಅಂದರೆ ಮೊದಲ ಎರಡು ಮೂರು ದಿನ ತುಂಬ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ವಾರಾಂತ್ಯದಲ್ಲಿ ಸ್ವಲ್ಪ ಒತ್ತಡಗಳು ಬರುವಂಥ ಚಾನ್ಸಸ್ ಇರುತ್ತೆ ಚಂದ್ರನಿಂದ. ಸೊ ಮಿಥುನ ರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು, ಒಳ್ಳೆಯದಾಗಲಿ. ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯವರಿಗೆ ಆರು ಏಳರಲ್ಲಿ ಚಂದ್ರ ಸಂಚಾರ. ವಾರ ಪೂರ್ತಿ ಕರ್ಕಾಟಕ ರಾಶಿಯವರಿಗೆ ಈ ವಾರ ಉತ್ಸಾಹ, ಉಲ್ಲಾಸ, ಬಂಧು ಮಿತ್ರರ ಭೇಟಿ, ಇದಕ್ಕೆಲ್ಲದಕ್ಕೂ ತುಂಬ ಚೆನ್ನಾಗಿದೆ. ಎರಡನೇ ಮನೆಯಲ್ಲಿ ಶುಕ್ರ ಕೇತು ಇರೋದ್ರಿಂದ ಕುಟುಂಬದಲ್ಲಿ ಹಣಕಾಸು ತುಂಬ ಖರ್ಚಾಗೋ ಚಾನ್ಸಸ್ ಇರುತ್ತೆ.
ಬರೋ ಅಂಥದ್ದು ನಿಧಾನ ಆಗ್ಬಿಡುತ್ತೆ, ಇರೋದು ಖರ್ಚು ಹೆಚ್ಚಾಗುತ್ತೆ. ಸೊ ಕರ್ಕಾಟಕ ರಾಶಿಯವರು ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಎರಡನೇ ಮನೆ ಶುಕ್ರ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ಬಂಧು ಮಿತ್ರರನ್ನ ಸೇರಿಸುತ್ತೆ, ಪಾರ್ಟಿ ಅಂದರೆ ಹಿಂಗೆ ಉತ್ಸಾಹ ಉಲ್ಲಾಸ ಎಲ್ಲದಕ್ಕೂ ಚೆನ್ನಾಗಿದೆ. ಕೇತು ಯಾವಾಗ ಬಂದು ಸೇರ್ಕೋತೋ ಬರೋ ಹಣ ಕಟ್ಟಾಗುತ್ತೆ, ಇರೋ ಹಣ ಖರ್ಚಾಗುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಇನ್ನು ಮೂರರಲ್ಲಿ ರವಿ ಬುಧ ನೋಡಿ, ರವಿ ಮೂರರಲ್ಲಿ ಅಧಿಕಾರ ಕೊಡುತ್ತೆ, ಅಧಿಕಾರಿಗಳಿಂದ ಅಪ್ರಿಷಿಯೇಷನ್ ಸಿಗುತ್ತೆ, ಗೌರ್ಮೆಂಟಿಂದ ಕೆಲಸಗಳಾಗುತ್ತೆ, ಗೌರ್ಮೆಂಟ್ ಕಾಂಟ್ರಾಕ್ಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ, ಕೆಲಸಗಳು ಎಕ್ಸ್ಪೆಕ್ಟ್, ಹೊಸ ಕೆಲಸ ಹುಡುಕ್ತಾ ಇದ್ರೆ ಖಂಡಿತ ಸಿಗುತ್ತೆ ನಿಮಗೆ ಕರ್ಕಾಟಕ ರಾಶಿಯವ್ರಿಗೆ. ಬಟ್ ಪ್ರಾಬ್ಲಮ್ ಏನು, ಬುಧ ಮೂರಲ್ಲಿದ್ರೆ ಸ್ವಸ್ಥಾನದಲ್ಲಿದೆ, ಒಳ್ಳೆ ರಿಸಲ್ಟ್ ಕೊಡುತ್ತೆ, ಬಟ್ ಆದರೂ ಕಮ್ಯುನಿಕೇಷನಲ್ಲಿ ಎಚ್ಚರಿಕೆ ವಹಿಸಬೇಕು. ಮೂರರ ಭಾವದಲ್ಲಿ ಒಳ್ಳೆ ರಿಸಲ್ಟ್ ಕೊಡಲ್ಲ ಬುಧ, ಸ್ವಸ್ಥಾನದಲ್ಲಿದೆ ರಿಸಲ್ಟ್ ಚೆನ್ನಾಗಿದೆ, ಮಿಶ್ರ ಫಲ ಬುಧನಿಂದ ಅಂತ ಹೇಳ್ಬೋದು. ನಾಲ್ಕರಲ್ಲಿ ಕುಜ ಎಜುಕೇಷನ್ ಚೆನ್ನಾಗಿದೆ, ಅದರಲ್ಲೂ ಟೆಕ್ನಿಕಲ್ ಎಜುಕೇಷನ್ ತುಂಬ ಚೆನ್ನಾಗಿದೆ, ಭೂಮಿಗೆ ಚೆನ್ನಾಗಿದೆ, ವಾಹನಕ್ಕೆ ಚೆನ್ನಾಗಿದೆ, ಆದರೆ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಅಷ್ಟಮದಲ್ಲಿ ರಾಹು ಪರಿಹಾರ ಅಗತ್ಯ. ಆಕಸ್ಮಿಕ ಶುಭ ಸುದ್ದಿ ಕೊಡ್ಬೋದು, ಲಾಭ ಕೊಡ್ಬೋದು, ಹಾಗೆ ದುಃಖನೂ ಕೊಟ್ಬಿಡುತ್ತೆ. ಹಾಗಾಗಿ ರಾಹು ಪರಿಹಾರ ಅಗತ್ಯ. ಆಯುಧ ಪೂಜೆ ವಿಜಯದಶಮಿನ ಚೆನ್ನಾಗಿ ಆಚರಿಸಿ ಪರಿಹಾರ ಆಗುತ್ತೆ. ಉದ್ದಿನ ವೇಳೆಯನ್ನು ದುರ್ಗಾದೇವಿ ಕೊಡೋದಾಗಲಿ ಅಥವಾ ಉದ್ದಿನ ವೇಳೆಯನ್ನು ಸ್ನೇಹಿತರು ಕೊಡಿಸೋದ್ರಿಂದ ಕೂಡ ರಾಹು ಪರಿಹಾರ ಆಗುತ್ತೆ. ನಮಗೆ ರಾಹು ಕೇತು ಪರಿಹಾರ ಅಗತ್ಯವಾಗಿದೆ. ಕೇತುಗೆ ಬೀದಿನಾಯಿಗೆ ಆಹಾರ ಕೊಡೋದು, ಗಣೇಶನ ಆರಾಧನೆ ಮಾಡೋದು, ಮೂಲಂಗಿ ದಾನ ಕೊಡೋದು, ಇದರಿಂದ ರಾಹು ಕೇತು ಪರಿಹಾರಗಳಾಗುತ್ತೆ. ಮಿಶ್ರ ಫಲ ಅಂತ ಹೇಳ್ಬೋದು. ಒಟ್ಟಾರೆ ತಗೊಂಡ್ರೆ ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಬ್ಬಗಳನ್ನ ಚೆನ್ನಾಗಿ ಆಚರಿಸಿ. ವಂದನೆಗಳು. ಹ್ಯಾಪಿ ದಸರಾ.